ಹಂಗೆ ನಡ್ರಿ, ಹಂಗೆ ನಡ್ರಿ.
نبينا حبيبنا مولانا محمد
ألا إن أولياء لا خوف عليهم يحزنون.
तन्नो जोड़ में छे ना अभी।
ಹಾಂ.
किसान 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 चलो चलो चलो, यहाँ नहीं, चलो जी, चलो चलो, पीछे चलो, पीछे चलो।
ಹಾಂ. ಹಾಂ, சொல்லும்மா. ಹಾಂ, ಓಕೆ.
ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಸನ್ಮಾನ್ಯ ಲಚ್ಚೆಯವರು ಮತ್ತು ಶರಣವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಪ್ರಸಾದ್ ಬಾಬು, ಉದಯ್ ಕುಮಾರ್, ಹಿರಿಯರಾದಂಥ ಅತಾವುಲ್ಲಾ ಅವರು ಮತ್ತು ಉಪಾಧ್ಯಕ್ಷರಾದಂಥ ಜುಗ್ನು ಸಾಹೇಬರು, ತಮ್ಮ ಹಳೆ ಸ್ನೇಹಿತ ಸಾದಿಕ್ ಮತ್ತು ಇಲ್ಲಿ ದೇವಸ್ಥಾನ ಮತ್ತು ಮಸೀದಿಯಲ್ಲಿ ಪೂಜೆ ಮಾಡ್ಕೊಂಡು ಹೋಗಬೇಕು, ಅವರ ಆಶೀರ್ವಾದ ಪಡಿಬೇಕು ಅಂತೇಳಿ ನನ್ನ ಜನ್ಮದಿನದ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ನಮ್ಮ ಮುಖಂಡರೆಲ್ಲ ಏರ್ಪಾಟು ಮಾಡಿದರು. ದೇವ್ರ ಕೆಲಸ ಅಂತ ಹೇಳಿದಾಗ ಬರಬೇಕಾಗ್ತದೆ. ನಾನು ನಾವು ಇವತ್ತು ಈ ದೇಶದಲ್ಲಿ ಶಾಂತಿ ಕಾಪಾಡಬೇಕು, ಎಲ್ಲ ಧರ್ಮಗಳನ್ನು ರಕ್ಷಣೆ ಮಾಡಬೇಕು, ನಾವೆಲ್ಲ ಭಾರತೀಯರು ಒಟ್ಟಿಗೆ ಬಾಳಿ ಬದುಕಬೇಕು, ಅದು ನಮ್ಮ ಸಿದ್ಧಾಂತ ಆಗಿದೆ. ಅದರಂತೆ ಇವತ್ತು ಮೊದಲನೇದು ಆಂಜನೇಯ ಸ್ವಾಮಿ ಪೂಜೆ ಮಾಡಿದ್ದೀವಿ, ಈಗ ದರ್ಗಾಕ್ಕೆ ಬಂದಿದ್ದೇವೆ, ಮಸೀದಿಗೆ ಬಂದಿದ್ದೇವೆ, ಇಲ್ಲಿಂದ ಮತ್ತೆ ಚರ್ಚ್ಗೆ ಹೋಗ್ತೇವೆ, ಮತ್ತು ಸೋಮನಾಥೇಶ್ವರ ಟೆಂಪಲ್ಗೆ ಹೋಗ್ತೀವಿ, ಆಮೇಲೆ ಸಾಹೇಬ್ ಎಲ್ಲ ಒಂದೇ. ಏನು ಹೇಳಿದ್ದಾರೆ? ಸಬ್ಕು ಮಾಲಿಕ್ ಏಕ್ ಹೈ, ಸಬ್ಕು ಮಾಲಿಕ್ ಏಕ್ ಏಕ್ ಭಾವನಾ ಕರೋ. ಇವತ್ತು ನಾವು ಇಲ್ಲಿ ಅಲ್ಲ ಪ್ರಾರ್ಥನೆ ಮಾಡೋಣ, ಒಳ್ಳೆ ಮಳೆ ಬೆಳೆ ಬರಲಿ, ದೇಶ ಸಮೃದ್ಧಿ ಆಗಲಿ, ವಿಶ್ವಾಸವಾಗಿರೋಣ, ಭ್ರಾತೃತ್ವ ಬೆಳೆಸ್ಕೊಳ್ಳೋಣ, ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ಬಾಳಬೇಕು. ನಮಸ್ಕಾರ.
ಹಾಂ.